ಅಲ್ಲ, ಗೌಡ್ರ, ನನ್ನ ಗೌಡ್ರ ಮಗ ಇಂಥ ಕೆಲಸ ಮಾಡಿದ್ನಲ್ಲ ಕಳ್ಳನ್ ಮಗ. ನಾನು ನನ್ನ ಮಗಳು ಕೊಟ್ಟು ಮದುವೆ ಅನ್ಕೊಂಡಿದ್ರೆ ಹಿರಿ ಮಗಳನ್ನ ಅಕ್ಷತೆ ಮಾಡ್ತಾವನಂತಲ್ಲ ಇನ್ನೆ ಅಂತನವನು. ನಂಗೆ ಈ ವಿಷಯ ಇಷ್ಟಿನ ಗೊತ್ತೇ ಆಗ್ನಿಲ್ವಲ್ಲ. ಇವತ್ತು ಯಾರ್ಯಾರಿಂದ ನನಗೆ ವಿಷಯ ಗೊತ್ತಾಯ್ತು. ಅದಕ್ಕೆ ನನಗೆ ಭಾರಿ ಬೇಜಾರೈತೆ. ತೆಗಿಯ ತೆಗಿ. ಅಲ್ಲ, ಆ ದರಿದ್ರ ಏನೈತೆ ಅಂತ ಇಷ್ಟಪಡ್ತಾವನೆ? ನನ್ನ ಮಗಳಿಗಿಂತ ಏನು ಹೆಚ್ಚಾಗಿರೋದು ಅವಳಿಗೆ? ನನ್ನ ಮಗಳಿಗೆ ಏನು ಕಡಿಮೆ ಆಗೈತೆ? ಆ ಬೇವಸ್ ಅಂತ ಮಾಡ್ತಾವನಲ್ಲ. ಅಕ್ಷತೆಗೆ ಹೇಳ್ ಕಳ್ಸಿದೀನಿ, ಹೋಗಿ ಹೇಳ್ಬಾ ಅಂತ ಒಳ್ಳೆ ಮಾತೆಲ್ಲ ಹೇಳಿದೀನಿ, ಬೆಣ್ಣೆ ಮಾತೆಲ್ಲ ಹೇಳ್ ಕಳ್ಸಿದ್ರು. ಅವಳು ಮಾಡಕ್ಕೆ ಮಾಡಿದ್ಲಲ್ಲ, ಇನ್ ಎಂತ ಕೆಲಸ ಮಾಡಿದ್ಲು, ಇನ್ ಎಂತ ಹಾಳು ಮುಂಡೆ ಅವಳು, ಆ ಮನೆ ಹಾಳು ಮುಂಡೆ, ಯಾವ ತಿನ್ಕಂಡ್ ಮುಂಡೆ, ಹುಟ್ಟಿದ ತಕ್ಷಣ ಆ ಮುಂಡೆ, ಆ ಸದ್ರವಾಗಿ ಬಿಡದಲ್ದೆ ಆ ಮುಂಡೆ, ಸದ್ರವಾದ ಮುಂಡೆ ಅವಳು, ದರಿದ್ರ ಮುಂಡೆ. ಹೋಗವ್ವ, ಹೇಳ್ ಬರಗವ್ವ ಅಂತ ಒಳ್ಳೆ ಮಾತಲ್ಲಿ ಹೇಳ್ ಕಳ್ಸ ನಾನು. ಅದೇನು ಹೇಳ್ ಬಂದ ಕಾಣೆ ಮುಳ್ಳು ಮುಂಡೆ. ಅವಳನ್ನೇ ಪಿರುತ್ತಿಸ್ತಾವನಂತ, ಅದೇನೋ ಪಿರುತ್ತಂತೆ ಪಿರುತಿ. ಅವ್ನ ಮಕ್ಕಿಷ್ಟು ಬೆಂಕಿ ಹಾಕ. ನನ್ನ ಮಗಳನ್ ಮದ್ವೆ ಆಗ್ಬೇಕು ಅಂದ್ರೆ ಆಗ್ಲಿವಲ್ಲ. ಆ ವ್ಯವಸಾಯ ಮಗ ಗೌಡ್ರು, ಆ ಗೌಡ್ರ ಅನ್ನಲ್ಲ, ಆ ಗೌಡ ಮಳ್ ಮುಂಡೆ ಮಗ ಅವನು. ಗೌಡ್ರು ಗೌಡ್ರೆ ನೋಡಿ ಅವನು. ಆ ಗೌಡ್ರು ಹೇಳ್ತಾನೆ, ನನ್ನ ಮಗನೇ ನನ್ನ ಮಾತು ಕೇಳಕ್ಕಲ್ಲ ಅಂತಾನೆ. ಇನ್ಯಾವ ಪುರುಷಾರ್ಥಕ ಕಾಣೆ ಅವ್ನು ಗೌಡ್ರು. ಗೌಡ್ರು ಬೇರೆ ಅಂತ, ಅವ್ನು ಗೌಡ್ರು ಅಂತ ಬೇರೆ ಕರಿಬೇಕಂತ. ಅವ್ನ ಮಕ್ಕಿ ಬೆಂಕಿ ಹಾಕ. ಅಲ್ಲ, ಆ ಅಕ್ಷತೆ ಇಂತ ಕೆಲಸ ಮಾಡ್ಬಿಟ್ಲಲ್ಲ. ಆಯ್ತು ಚಿಕ್ಕಮ್ಮ, ಸರಿ ಚಿಕ್ಕಮ್ಮ ಅಂತ ಹೋಯ್ತೀನಿ ಚಿಕ್ಕಮ್ಮ, ಹೇಳ್ ಬರ್ತೀನಿ ಚಿಕ್ಕಮ್ಮ. ನಾನು ಇನ್ನು 2 ವರ್ಷ ಮದ್ವೆ ಆಗಲ್ಲ ಅಂತ ಹೇಳ್ ಬರ್ತೀನಿ ಚಿಕ್ಕಮ್ಮ ಅಂತವ ಹೇಳ್ತೀನಿ ಅಂತ ಹೋಗ್ಬಿಟ್ಟು ಗೌಡ್ರ ಮಗನ್ನೇ ಕ್ಯಾಚೆ ಕಂಡವಳು. ಇನ್ನೆ ಅಂತೇಳಿ ಅವಳು. ನಾನು ಭಾರಿ ಆಸೆ ಆಗಿದ್ದೆ, ನನ್ನ ಆಸೆ ಎಲ್ಲ ಯಾವಾಗಲೂ ನಿರಾಸೆ ಆಯ್ತು. ಗೌಡ್ರ ಮಗ ಮದ್ವೆ ಮಾಡೋಣ ಬೇಕಾದಂಗೈತೆ ಅಂತ ಭಾರಿ ಆಸೆ ಆಗಿದ್ದೆ. ಥೂ, ತೆಗೆ ತೆಗೆ, ಇಂಥದ್ದಾಯ್ತೆ ಅಂತ ಅನ್ಕೊಂಡಿದ್ದೆ. ದೇವರು ನಮಗೆ ಬರೀ ಮೋಸ ತಾವನೆ, ಮೋಸ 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 ಮೋಸ. ಅಕ್ಷತಾ ಇಂಥ ಕೆಲಸ ಮಾಡ್ಬಿಟ್ಲಲ್ಲ. ಎಲ್ಲೋ ಹೋಗಿ ಹೇಳವಳೆ, ಏನಂತ ಹೇಳಿದ್ಲು ತಡಿ ಕೇಳಿ. ಅಕ್ಷತಾ, ಯಾವಳೆ ಅವಳು ಅಕ್ಷತಾ? ಚಿಕ್ಕಮ್ಮ, ಏನ್ ಚಿಕ್ಕಮ್ಮ ಕರೆದ್ರಲ್ಲ? ಮಳ್ಳಿ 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 ಹಂಗ್ ನಾಟ್ಕಾಡ್ತೀಯ ನೀನು? ಎಲ್ಲನೂ ಒಳ್ಳೆ ಮಾತಿನಲ್ಲಿ ಹೇಳ್ ಕಳ್ಸಿದ್ನಲ್ಲ ನೀನು, ಹೇಳ್ ಬಂದೆ ನೀನು ಅಂತವ? ನಾನು ಇವಾಗ 2 ವರ್ಷ ಮದ್ವೆ ಆಗಲ್ಲ ಅಂತವ? ನಿಜವಾಗ್ಲೂ ದೇವ್ರಾಣೆ ಹೇಳ್ ಬಂದೆ ಚಿಕ್ಕಮ್ಮ, ನಾನು ಮದ್ವೆ ಆಗಲ್ಲ, ನನ್ಗೆ ಮದ್ವೆ ಮಾಡ್ಕೊಳ್ಳಿ ಅಂತ. ದೇವ್ರಾಣೆಗಳು ಹೇಳ್ ಬಂದೆ ಚಿಕ್ಕಮ್ಮ. ನೀನೆಲ್ಲಿ ಹೇಳ್ ಬಂದಿದ್ದೀಯ ಬಾ, ನಿನ್ ಬುದ್ಧಿ ನನ್ ಗೊತ್ತಿಲ್ವಾ? ಗೌಡ್ರ ಮಗ ನಿನ್ನ ಪಿರುತಿ ಅವಸ್ತಾವನಂತೆ. ಅದೇ ಅಂತ ಪಿರುತೆ ಕಣೆ ಪಿರುತಿ. ಹೋಗಿ ಹೋಗಿ ಗೌಡ್ರ ಮಗನೇ ಕತೆ ಕಂಡ್ದಿ ನೋಡು, ಇನ್ನೆಂತ ನೀನು? ಅವ್ರು ಸರಿಯಾಗಿರ್ತಾನೆ, ನೀನ್ ಸರಿಯಾಗಿದ್ದೀಯಾ? ಅಯ್ಯೋ ಚಿಕ್ಕಮ್ಮ, ಆ ಥರ ಎಲ್ಲ ಅನ್ಬೇಡ ಚಿಕ್ಕಮ್ಮ, ದೇವರಾಣೆಗೂ ನಂಗೆ ಏನು ಇಲ್ಲ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ಅಯ್ಯೋ ಅಯ್ಯೋ, ನಾಟಕ ಚನ್ನಿ, ಸುಮ್ಮನಿರು, ನಂಗೆ ಗೊತ್ತಕ್ಕಂತೆ. ಹೋಗಿ ಹೇಳ್ ಬಂದಿದ್ಯಾ? ಹಾ? ಗೌಡ್ರ ಮಗಂಗೆ ನಾನು ಲವ್ ಮಾಡ್ತಾ ಇದ್ದೀನಿ ಮದ್ವೆನೆ ಅಂತ ಹೇಳಿದ್ಯಾ? ಇಲ್ಲ ಚಿಕ್ಕಮ್ಮ, ಅವನೇ ಒಂದಿನ ಹಂಗೆ ಅಂದಿದ್ದ ಅಷ್ಟೇ. ನಿನ್ನ ಮದ್ವೆ ಆಗ್ತೀನಿ ಅಂತ ನಾನು ಅವತ್ತೇ ಹೇಳಿದ್ದೀನಿ. ನಾನು ನಿನ್ನ ಮದ್ವೆಗಲ್ಲ, ದಯವಿಟ್ಟು ನನ್ನ ಸವಾಸಕ್ಕೆ ಬರಬೇಡ ಅಂತ ಹೇಳಿದ್ದೀನಿ ಚಿಕ್ಕ, ಅವತ್ತೇ ಹೇಳಿದ್ದೀನಿ ಚಿಕ್ಕಮ್ಮ. ಓ, ಹಂಗಾರೆ ವಿಷಯ ಈಗಿಂದಲ್ಲ, ಬಾರಿ ದಿನ ನಡೀತಾ ಇದೆ ಅನ್ನೋ ಇದು. ಓ, ಬಾರಿ ದಿನದಿಂದ ನಡೀತಾ ಇದೆ, ಇವತ್ತೇನು ಹೊಸದಲ್ಲ ಇದು. ನನ್ ಗೊತ್ತಾಗಿಲ್ಲ ನೋಡು, ನಾನಂತ ಹೆಡ್ ಮುಂಡೆ. ಎಷ್ಟು ದಿನದಿಂದ ನಡೀತೈತೆ ನಿಮ್ಮಿಂತ ಆಟಗಳು ಎಷ್ಟು ದಿನದಿಂದ ನಡೀತೈತೆ ಅಂತವ. ನಂಗೆ ಗೊತ್ತಿತ್ತು ಕಣಣೆ ಅವತ್ತೇ, ನೂಲ್ನಂತ ಸೀರೆ ಆ ತಾಯಿ ಅಂತ ಮಗಳು ಅಂತವ ನೀನು ಅಂತ ಬುದ್ಧಿ ಮಾಡಳೆ ಅಂತ ಗೊತ್ತಿತ್ತು. ನಾನು ಹೊರ್ಕೊಳ್ಳಿಲ್ಲ. ಬಾರಿ ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಅನ್ಕ ಸುಮ್ಮನೆ. ನೀನ್ ಹಿಂಗ್ ಒಳ್ಳೊಳಗೆ ಒಳ್ಳೊಳಗೆ ಮಾಡ್ಕೊತಿದ್ದಿ, ನಂಗೆ ಗೊತ್ತಾಗ್ಲಿಲ್ಲ ಕಣಣೆ ನಿನ್ಗೆ. ಅಯ್ಯೋ ಚಿಕ್ಕಮ್ಮ, ಇಲ್ಲ ಚಿಕ್ಕಮ್ಮ, ನನ್ಗೆ ಆ ಥರ ಏನು ಇಲ್ಲ ಚಿಕ್ಕಮ್ಮ. ದಯಮೇ ಚಿಕ್ಕಮ್ಮ, ಈ ಥರ ಎಲ್ಲ ಮಾತಾಡ್ಬಿಡಿ ಚಿಕ್ಕಮ್ಮ. ಒಂದಕ್ಕೊಂದು ಮಾತಾಡ್ಬಿಟ್ರೆ ಮೆಟ್ಟಲ್ ಹೊಡಿತೀನಿ, ಮೆಟ್ಟಲ್ ಹೊಡಿತೀನಿ. ಲೋಪರ್ ತಂದು ಮುಚ್ಚು ಬಾಯ, ಮಾತಾಡ್ಬೇಡ ನೀನು, ನಾಲ್ಗೆ ಉದ್ದ ಮಾಡ್ಬೇಡ ನೀನು ಇಲ್ಲಿ. ಅಷ್ಟು ಒಳ್ಳೆ ಮಾತಿನಲ್ಲಿ ಹೇಳ್ ಕಳ್ಸಿದ್ನಲ್ಲ ನಿಂಗೆ, ಒಳ್ಳೆ ಮಾತಿನಲ್ಲಿ ಕಳ್ಸಿ ಹೋಗವ ಹೇಳ್ ಬರಗವ ಅಂತ ಹೇಳ್ ಕಳ್ಸಲ್ಲ. ನೀನ್ ಬುಟ್ಟ ನಿನ್ ಬುದ್ಧಿಯಾ? ಹಾ, ನಿನ್ ಬುದ್ಧಿ ನೀನ್ ಬಿಡ್ತೀಯ? ಪಾಯಸ ಬೇರೆ ಮಾಡಿತ್ತೆ, ವಡೆ ಬೇರೆ ಮಾಡಿ ನುಂಗ್ಲಿ ಅಂತವ ನುಂಗಿಲ್ಲ ಅಂತ ತಟ್ಟೆಯ ಹೋಗಿ ಮಾಡಿಗ್ ಬಂದ್ಲು. ಇಲ್ದೇರ ಬತ್ತೀಯ ಮಾಡಿಗ್ ಬಂದ್ಲು. ಎಷ್ಟ ಪ್ರೀತಿ ತೋರ್ಸಿದ್ರೆ ನಿಮ್ಮ ಮಾತು ನೀವು ಬಿಡ್ತೀರನೇ? ನೀವು ಬಿಡ್ತೀರ ನಿಮ್ ಬುದ್ಧಿಯಾ? ನಿಮ್ ಬುದ್ಧಿ ನೀವು ಬುಟ್ಟಾಗ ಹೇಳ್ತೀನಿ. ನೀವು ಬುದ್ಧಿಯಾ ನೀವು ಬಿಡಾಕಲ್ಲ, ನೀವು ಬುಟ್ಟಾಗ ಹೇಳ್ತೀನಿ. ಅಯ್ಯೋ ಚಿಕ್ಕಮ್ಮ, ಹಂಗ್ ಅನ್ಬೇಡ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ಒಂದೇ ಒಂದ್ಸತಿ ನಿಂತ್ಕೊಬಿಟ್ರೆ ಮೆಟ್ ಮೆಟ್ಟ ಹೊಡ್ಬಿಡ್ತೀನಿ. ಹೋಗ್, ಮಕ ನಂಗೆ ತೋರ್ಸ್ಬೇಡ, ಸುಮ್ ಹೋಯ್ತೇರು.